ಏನೇ ತನಿಖೆನೂ ಮಾಡಿಲ್ಲ, ಅವ್ರು ಎಫ್ I R ಹಾಕಿಲ್ಲ. ಎಫ್ I R ಆದ್ಮೇಲೆ ಎರಡು ದಿನ ಮನೆ ಹತ್ರ ಬಂದು ಜಗಳ ಮಾಡಿದ್ದಾರೆ ಸರ್. ತೀರೋಗಿದ್ದಾರೆ. ಎಫ್ I R ಆದ್ರೂ ಎರಡು ದಿನ ಬಂದು ಜಗಳ ಮಾಡಿದ್ದಾರೆ. ಜಗಳ ಮಾಡಿದ್ರೆ ಸ್ಟೇಷನ್ಗೆ ಹೇಳಿದ್ರು ಅವ್ರು ಏನೂ ಕ್ರಮ ತಗೋತಲ್ಲ.
ಸುಳ್ಳು ಕಂಪ್ಲೇಂಟ್ ಕೊಟ್ಟು ಸರ್, ಎಫ್ I R ಹಾಕಿ ನಮ್ಮ ಮೇಲೆ ಇದು ಮಾಡ್ತಾರೆ ಸರ್.
ತುಂಬಾ ಹಿಂಸೆ ಕೊಟ್ಟಿದ್ದಾನೆ ಸರ್. ತುಂಬಾ ಮಾನಸಿಕವಾಗಿ ತುಂಬಾ ಹಿಂಸೆ ಕೊಡ್ತಿದ್ದಾನೆ.
ಒಂದು ನಿಮಿಷ. ಹಲೋ ಸರ್, ನಮಸ್ಕಾರ. ಈಗ ಮಲ್ಲಿಗ ದೊಡ್ಡಿ ಅಂತ ಒಂದು ಲೇಡಿ ಬಂದಿದ್ದಾರೆ ನನ್ನ ಹತ್ರ. ಅವನು ಈ ಚಿಕ್ಕಬಳ್ಳಿ ಬಾಲು ಅಂತ ಯಾರೋ ಈ ಆರ್ ಎಸ್ ಎಸ್ ಕಾರ್ಯಕರ್ತ ಅಂತೆ. ಈ ಹುಡುಗಿಗೆ ಮದುವೆ ಆಗೋ ಮದುವೆ ಆಗೋ ಅಂತ ತುಂಬ ಟಾರ್ಚರ್ ಮಾಡ್ತಾ ಇದ್ದಾನಂತೆ. ಆಮೇಲೆ ಅದೇನೋ ಒಬ್ಬ ಏನೋ ಏನಮ್ಮ ಅದು ಆ, ಏನು ಕಾರಲ್ಲಿ ಏನೋ ಸಾಯಿಸಿದ್ರು.
ಆಸಿಡ್ ಹಾಕ್ತೀನಿ, ಕೊಲೆ ಬೆದರಿಕೆ ಮಾಡ್ತೀನಿ ಅಂತ ತುಂಬಾ ಹಿಂಸೆ ಮಾಡ್ತಾನೆ ಸರ್.
ಆಮೇಲೆ ಇದು ದೊಡ್ಡದಾಗಕ್ಕೆ ಮುಂಚೆ ನೋಡಿ ಸರ್, ಆಸಿಡ್ ಹಾಕ್ತೀನಿ, ಕೊಲೆ ಮಾಡ್ತೀನಿ ಅಂತಾನೆ ಎದುರಿಸ್ತಾನಂತೆ. Very serious.
ತುಂಬಾ ಸರ್, ಹೊರಗಡೆ ಹೋಗಿ ಹಿಂಸೆ ಆಗ್ತಿದೆ ಸರ್ ನನಗೆ.
ಹಾಂ ಹಾಂ
ಆಮೇಲೆ ಮದುವೆ ಸೆಟ್ ಆಗಿತ್ತು ಸರ್ ಇದೊಂದು ಆಬ್ಲೋಡಿ ಗ್ರಾಮಕ್ಕೆ.
ನೋಡಿ, ಈ ಥರ ಹುಡುಗಿರಿಗೆಲ್ಲ ಈ ಥರ ಪ್ರಾಬ್ಲಮ್ ಆದರೆ, ಹಿಂದೂ ಕಾರ್ಯಕರ್ತ ಅಂದ್ಕೊಂಡು ಈ ಥರ ಎಲ್ಲ ತೊಂದರೆ ಮಾಡಿದ್ರೆ.
ಆಬ್ಲೋಡಿ ಸರ್ ಇವಾಗ
ಆಯ್ತಮ್ಮ, ಹಾಂ, ನಾನು ಕಳಿಸ್ತೀನಿ ತಮ್ಮ.
ಸರ್ ಪ್ಲೀಸ್ ಸರ್, ನಂಗೆ ಹೆಂಗಾರು ಮಾಡಿ ಅವ್ನಿಗೆ ನ್ಯಾಯ ಕೊಡಿಸ್ಕೊಡಿ
ಆಯ್ತಮ್ಮ, ಹೇಳ್ತೀನಿ. ಆಯ್ತು ಸರ್, ನಿಮ್ಮ ಹತ್ರ ಕಳಿಸ್ತೀನಿ ಪಾಪ. ಎಸ್ ಪಿ ಅವ್ರಿಗೆ ಹೇಳಿದ್ದೀನಿ, ನೀನು ಹೋಗಿ ಮೀಟ್ ಮಾಡು, ನಾನು ಅರೆಸ್ಟ್ ಮಾಡೋಕೆ ಹೇಳಿದ್ದೀವಿ ನಾವು.
ಸರ್. ಅರೆಸ್ಟ್ ಮಾಡಕ್ಕೆ ಹೇಳಿ ಸರ್. ನಾವು ಹೊರಗಡೆ ತಿರ್ಗಾಡಕ್ಕಾಯ್ತಲ್ಲ ಸರ್. ನಮ್ಮ ಮನೆಯವ್ರಿಗೆಲ್ಲ ಪ್ರಾಣ ಭಯ. ನಾನು ಎಲ್ಲೇ ಹೋದ್ರು ಸಾಯಿಸ್ತೀನಿ ಅಂತ ಎದುರಿಸ್ತಾನೆ ಸರ್. ನಾವು ಹೊರಗಡೆನೇ ಬರ್ತಿಲ್ಲ ಸರ್. ಒಬ್ರು ನಮ್ಮ ಅಣ್ಣ ತೀರೋಗಿದ್ದಾರೆ ಸರ್.
ಹಾಕಿ ಏನು ಮಾಡೋಕ್ಕಾಗಿಲ್ಲ.
ಅವ್ನ್ ಅವ್ನ ಸಾವಿಗೆ ಇವರೇ ಕಾರಣ ಸರ್.
ಎಫ್ I R ಆಗಿ ಹದಿನೈದು ದಿವಸ ಆಗೈತಣ್ಣ, ಏನು ಮಾಡ ಏನು ಇದು ಮಾಡ್ತಲ್ಲ.
ಎಫ್ I R ಆಗಿ ಪೊಲೀಸವರೇ ಅವ್ನು ಮಿಂಗಲ್ ಆಗಿ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ನಂಗೆ ನ್ಯಾಯ ಸಿಗ್ತಾ ಇಲ್ಲ ಸರ್.
ಪೊಲೀಸವ್ರು ಮಿಂಗಲ್ ಆಗಲ್ಲಮ್ಮ, ಬಟ್ ನಾನು ಸೀರಿಯಸ್ ತಗೊಳಕ್ ಹೇಳ್ತೀನಿ ಬಿಡು.
ಸರಿ ಸರ್, ನಂಗೆ ಅವ್ನ ಶಿಕ್ಷೆ ಆಗೋ ಥರ ಮಾಡಿ ಸರ್.
ಸರ್ ಇವರು
ಎಫ್ I R ಮಾಡಿದೀವಲ್ಲ.
ಸರ್ ಅವ್ರು
ಸರ್, ಮಾಡಿದ್ರು
ಎಫ್ I R
ಬೊಮ್ಮನಹಳ್ಳಿಯವರು ಸರ್.
ಏನು ಕ್ರಮ ತಗೋತಿಲ್ಲ ಸರ್.
ಎಫ್ I R ಆಗಿ ಹದಿನೈದು ದಿವಸ ಆಗೈತೆ, ಏನು
ಸರ್
ಏನೂ ತಗೋತಿಲ್ಲ
ಎಲ್ಲಿ ಬಂದು
ಬೊಮ್ಮನಹಳ್ಳಿ
ಸರ್.
ಚೆಕ್ ಮಾಡೋದು, ಅಲ್ಲಿ ಮಾಹಿತಿ ತಗೊಳ್ಳೋದು ಏನು ಮಾಡ್ತಾ ಇಲ್ಲ.
ಏನು ಮಾಡ್ತಿಲ್ಲ ಸರ್. ಎಫ್ I R ಆದ್ಮೇಲೆ ಎರಡು ದಿನ ಜಗಳ
Ganiga ಪುತ್ತಯ್ಯಮ್ಮ ಇದ್ದಾರಲ್ಲ ಸರ್.
ಅವ್ನು ಆರಾಮಾಗಿ ಊರಲ್ಲಿ ಓಡಾಡ್ತಾನೆ, ಆರಾಮಾಗಿ ಊರಲ್ಲಿ ಓಡಾಡ್ಕೊಂಡವ್ರೆ.
ಮಾಡಿದ್ದಾರೆ ಸರ್ ನನ್ನ ಹತ್ರ. ಇಂದಿರಾ ಗ್ರಾಮ ಅತ್ತೆ ಮಕ್ಕಳೇ.
ಆಯ್ತು, ನಾನು ಸೀರಿಯಸ್ ತಗೋ.
ಇಲ್ಲೇ ನಮ್ಮ ಅಪ್ಪಂದು ತಗೊಳಕ್ ಹೇಳಿ ಸರ್.
ಇಲ್ಲಿ ಬಿಡಮ್ಮ, ಕಾನೂನು ಕ್ರಮ ಕೈಗೊಳ್ತೀವಿ. ಎಸ್ ಪಿಗೆ ಹೇಳಿದ್ದೀನಿ ನಾನು, ನಾನೇ ಮಾನಿಟರ್ ಮಾಡ್ತೀನಿ. ಎದುರು ಬೇಡಮ್ಮ, ನಾವಿದ್ದೀವಿ.
ಸರಿ ಸರ್, ಹೆಂಗಾರು ಮಾಡ್ಕೊಡಿ ಸರ್.
ಆಯ್ತು ಆಯ್ತು
ಇದೊಂದು ಮಾಡ್ಕೊಡಿ ಸರ್. ನಮ್ಮ ಮನೆ ತುಂಬಾ ಪ್ರಾಣ ಭಯ ಇದೆ ಸರ್ ನಂಗೆ.
ಕೊಡಿ ಸರ್ ತುಂಬ.
ಅಣ್ಣ, ನಿಮ್ಮ ಹತ್ರ ಬಂದಿದ್ದು.
ಆಯ್ತು ಆಯ್ತು, ಒಳಗಡೆ.